Bengaluru P G ಮಾಲೀಕರಿಗೆ ಬಿಗ್ ರಿಲೀಫ್. bbmp ಪಿಜಿಗಳಿಗೆ ನೀಡಿದ್ದ ಮಾರ್ಗಸೂಚಿಗೆ ಸಡಿಲಿಕೆ. ಕಳೆದ ಜುಲೈನಲ್ಲಿ ಕೋರಮಂಗಲ ಪಿಜಿಯಲ್ಲಿ ಯುವತಿಯ ಬರ್ಬರ ಹತ್ಯೆ. ಹತ್ಯೆ ಬಳಿಕ ನಗರದ ಎಲ್ಲಾ ಪಿಜಿಗಳಿಗೆ ಮೂಗುದಾರ ಹಾಕಲು ಮುಂದಾಗಿದ್ದ ಪಾಲಿಕೆ. ಅಧಿಕೃತ ಹಾಗೂ ಅನಧಿಕೃತ ಪಿಜಿಗಳಿಗೆ ಮಾಲೀಕರಿಗೆ ಗೈಡ್ಲೈನ್ಸ್ ನೀಡಿದ bbmp. ಮಾರ್ಗಸೂಚಿ ಅಳವಡಿಕೆಗೆ ಸೆಪ್ಟೆಂಬರ್ ಹದಿನೈದರ ಗಡುವು ಕೊಟ್ಟಿದ್ದ ಚೀಫ್ ಕಮಿಷನರ್. ಆದರೆ ಇದುವರೆಗೆ ಸಮರ್ಪಕವಾಗಿ ಪಾಲಿಕೆಯಾಗದ ಪಾಲಿಕೆ ಮಾರ್ಗಸೂಚಿ. ಹೀಗಾಗಿ ಗೈಡೆನ್ಸ್ ಅಳವಡಿಕೆಗೆ ಅವಧಿ ವಿಸ್ತರಿಸಲು ಚಿಂತನೆ. bbmp ಪಾಲಿಕೆ ಕೊಟ್ಟಿದ್ದ ಕೆಲವು ಮಾರ್ಗಸೂಚಿಗಳು ಅಳವಡಿಕೆಗೆ ಒಲ್ಲೆ ಎಂದಿದ್ದ ಪಿಜಿ ಮಾಲೀಕರು. ಈ ಹಿನ್ನೆಲೆ ಪಾಲಿಕೆಗೆ ಗೈಡ್ಲೈನ್ಸ್ ಸಡಿಲಿಕೆಗೆ ಮನವಿ ಮಾಡಿದ್ರು ಪಿಜಿ ಮಾಲೀಕರು. ಮಾರ್ಗಸೂಚಿ ಪೈಕಿ ಪ್ರತಿ ನಿವಾಸಿಗೆ ಎಪ್ಪತ್ತು ಚದುರ ಅಡಿ ಹಾಗೂ ಸಿಸಿಟಿವಿ ತೊಂಬತ್ತು ದಿನ ಸ್ಟೋರೇಜ್ಗೆ ತೀವ್ರ ವಿರೋಧ. ಸರ್ಕಾರಿ ಆಸ್ಪತ್ರೆ ಹಾಗೂ ಹಾಸ್ಟೆಲ್ನಲ್ಲಿ ಇರದ ನಿಯಮ ನಮಗೇಕೆ ಎನ್ನುತ್ತಿರುವ ಪಿಜಿ ಮಾಲೀಕರು. ಸರ್ಕಾರಿ ಹಾಸ್ಟೆಲ್ ಆಸ್ಪತ್ರೆಯಲ್ಲಿ ಪ್ರತಿ ವ್ಯಕ್ತಿಗೆ ಮೂವತ್ತರಿಂದ ಮೂವತ್ತ ಐದು ಚದುರ ಅಡಿ ಮಾತ್ರ ಇದೆ. ಆದರೆ ಪಿಜಿಗಳಿಗೆ ಮಾತ್ರ ಎಪ್ಪತ್ತು ಚದುರ ಅಡಿ ಯಾಕೆ ಅಂತ ಪ್ರಶ್ನಿಸ್ತಾ ಇದ್ದಾರೆ ಪಿಜಿ ಮಾಲೀಕರು. ಪೊಲೀಸ್ ನಿಯಮದ ಪ್ರಕಾರ ಖಾಸಗಿ ಕಟ್ಟಡದ ಸಿಸಿಟಿವಿ ಫುಟೇಜ್ ಮೂವತ್ತು ದಿನಕ್ಕೆ ಮಾತ್ರ ಸೀಮಿತವಾಗಿದೆ. ಆದರೆ ಪಿಜಿಗಳಲ್ಲಿನ ಸಿಸಿಟಿವಿ ಫುಟೇಜ್ ತೊಂಬತ್ತು ದಿನ ಯಾಕೆ ಸ್ಟೋರ್ ಮಾಡಬೇಕು? ಪ್ರತಿ ವ್ಯಕ್ತಿಗೆ ನೂರ ಮೂವತ್ತ ಐದು LPCD ನೀರಿನ ಪೂರೈಕೆ ಆಗಬೇಕು ಅಂತ ಸೂಚನೆ ಕೊಡಲಾಗಿದೆ. ಇದನ್ನ ಕಡ್ಡಾಯವಾಗಿ ಪಾಲಿಸಲು ಕಷ್ಟ ಸಾಧ್ಯವಾಗಬಹುದು ಎಂದಿರುವ ಪಿಜಿ ಮಾಲೀಕರು. ಜಲಮಂಡಳಿ ಕೊಳವೆ ಬಾವಿಯಿಂದ ಸಿಗುವ ನೀರಿನ ಪ್ರಮಾಣಕ್ಕೆ ಅನುಗುಣವಾಗಿ ನೀರು ಪೂರೈಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ ಪಾಲಿಕೆ. ದುಡ್ಡು ಕೊಟ್ಟರು ನೀರು ಸಿಗದ ಪರಿಸ್ಥಿತಿಯಲ್ಲಿ ಇದೆ ಬೆಂಗಳೂರು. ಅದರ ನಡುವೆ ಇಂತಹ ಕಾನೂನು ಕಡ್ಡಾಯ ಮಾಡಿದ್ರೆ ಪಿಜಿ ಉದ್ಯಮ ನಡೆಸೋದು ಹೇಗೆ ಎನ್ನುತ್ತಿದ್ದಾರೆ ಪಿಜಿ ಮಾಲೀಕರು. ಉಳಿದಂತೆ ಎಲ್ಲ ಮಾರ್ಗಸೂಚಿಯನ್ನ ಪಾಲಿಸಲು ಸಿದ್ಧರಿರುವ ಪಿಜಿ ಮಾಲೀಕರು. ಈ ಮೊದಲು ಕೊಟ್ಟಿದ್ದ ಮಾರ್ಗಸೂಚಿ ಪೇಯಿಂಗ್ ಗೆಸ್ಟ್ಗಳಲ್ಲಿನ ಎಲ್ಲಾ ಗೇಟ್ಗಳಲ್ಲಿ ಸಿಸಿಟಿವಿ ಕಡ್ಡಾಯ, ಪ್ರತಿ ಸಿಸಿಟಿವಿ ಕ್ಯಾಮೆರಾದ ವಿಡಿಯೋ ಫುಟೇಜ್ಗಳನ್ನ ತೊಂಬತ್ತು ದಿನಗಳ ತನಕ ಸೇವ್ ಮಾಡಬೇಕು. ವಸತಿ ಸಂಬಂಧಿತ ಕಟ್ಟಡ ನಿಯಮಗಳ ಪ್ರಕಾರ ಪೇಯಿಂಗ್ ಗೆಸ್ಟ್ಗಳಲ್ಲಿ ಪ್ರತಿಯೊಬ್ಬ ನಿವಾಸಿಗೆ ವಾಸಕ್ಕೆ ತಲಾ ಎಪ್ಪತ್ತು ಚದುರ ಅಡಿ ನೀಡಬೇಕು. ಪಿಜಿಯಲ್ಲಿ ವಾಸಿಸುವಂತಹ ನಿವಾಸಿಗಳಿಗೆ ಸ್ವಚ್ಛ ಹಾಗೂ ನೈರ್ಮಲ್ಯತೆ ಹೊಂದಿರುವ ಸ್ನಾನಗೃಹಗಳು ಮತ್ತು ಶೌಚಾಲಯ ಒದಗಿಸಬೇಕು. ಪಿಜಿಗಳಲ್ಲಿ ಕಡ್ಡಾಯವಾಗಿ ಶುದ್ಧ ಕುಡಿಯುವ ನೀರಿನ ಸೌಲಭ್ಯ ಇರಬೇಕು. ಪ್ರತಿಯೊಬ್ಬ ನಿವಾಸಿಗೆ ನೂರ ಮೂವತ್ತ ಐದು LPCD ನೀರಿನ ಲಭ್ಯತೆ ಖಚಿತಪಡಿಸಿಕೊಳ್ಳಬೇಕು. ಪಿಜಿಗಳ ಅಡುಗೆ ಮನೆಗಳಿಗೆ ಕಡ್ಡಾಯವಾಗಿ ಎಫ್ಎಸ್ಎಸ್ಎಐ ಪರವಾನಗಿ ಪಡೆದಿರಬೇಕು. ಮಾಲೀಕರು ಪಿಜಿಗಳಲ್ಲಿ ವಾಸಿಸುವ ನಿವಾಸಿಗಳ ಸುರಕ್ಷತಾ ದೃಷ್ಟಿಯಿಂದ ಕನಿಷ್ಠ ಓರ್ವ ಭದ್ರತಾ ಸಿಬ್ಬಂದಿಯನ್ನ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಸೆಕ್ಯೂರಿಟಿಗೆ ನಿಯೋಜನೆ ಮಾಡಬೇಕು. ಅಗ್ನಿ ದುರಂತದ ನಡೆಯದಂತೆ ಪಿಜಿ ಮಾಲೀಕರು ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು. ತುರ್ತು ಸೇವೆಗಳಿಗೆ ಸಂಬಂಧಪಟ್ಟಂತೆ ಪೇಯಿಂಗ್ ಗೆಸ್ಟ್ ಕಟ್ಟಡದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಸಹಾಯವಾಣಿ ಸಂಖ್ಯೆ ಒಂದು ಐದು ಮೂರು ಮೂರು.
ಗಮನದಲ್ಲಿ ಇಟ್ಕೊಂಡು ಪರ್ ಪರ್ಸನ್ ಎಷ್ಟು ಸ್ಕ್ವೇರ್ ಫೀಟ್ ಏರಿಯಾ ಅವೈಲೇಬಲ್ ಇದೆ ಅಂತ ಚೆಕ್ ಮಾಡಕ್ಕೆ ಹೇಳಿದ್ವಿ. ಚೆಕ್ ಮಾಡಿದ ನಂತರ ಏನು ಗೊತ್ತಾಗಿದೆ ಅಂದರೆ, ನಾವು ಏನು ನಾರ್ಮ್ ಬಿಲ್ಡಿಂಗ್ ನಾರ್ಮ್ಸ್ ಪ್ರಕಾರ ಏನು ಸೆವೆಂಟಿ ಸ್ಕ್ವೇರ್ ಫೀಟ್ ಏರಿಯಾದ ಪ್ಲೇಸ್ ರಿಕ್ವೈರ್ಮೆಂಟ್ ನಮ್ಮ ಗೈಡ್ಲೈನ್ನಲ್ಲಿ ಕೊಟ್ಟಿದ್ದೀವಿ, ಅಷ್ಟು ಅಥವಾ ಅಷ್ಟಕ್ಕಿಂತ ಜಾಸ್ತಿನೇ ಏರಿಯಾ ನಮ್ಮ ಗೌರ್ಮೆಂಟ್ ಹಾಸ್ಟೆಲ್ಸಲ್ಲಿ ಇರೋದ್ರಿಂದ ಎಲ್ಲ ಪಿ ಜಿಗಳದ್ದು ಆ ನಾರ್ಮ್ ಅವರು ಫಾಲೋ ಮಾಡಲೇಬೇಕು. ಆ್ಯಸ್ ಫಾರ್ ಆ್ಯಸ್ ನೈಂಟಿ ಡೇಸ್ದು ನಮ್ಮದು ಏನು ಫುಟೇಜ್ ನಾವು ರಿಕ್ವೈರ್ಮೆಂಟ್ ಹೇಳಿರೋದಿತ್ತು, ಆ ನೈಂಟಿ ಡೇಸಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾದ್ರು ತರ್ಟಿ ಡೇಸ್ ರಿಕ್ವೈರ್ಮೆಂಟ್ ನೀಡಿರೋದಿತ್ತು, ಅದಕ್ಕೆ ನಾವು ತರ್ಟಿ ಡೇಸ್ ರಿಕ್ವೈರ್ಮೆಂಟ್ ಕಡಿಮೆ ಮಾಡಲಿಕ್ಕೆ ಮಾನ್ಯ ಮುಖ್ಯ ಆಯುಕ್ತರು ಒಪ್ಪಿರುತ್ತಾರೆ. ಸೊ ಹಾಗಿರೋದ್ರಿಂದ ಅದರ ಪ್ರಕಾರ ನಮ್ಮ ಎಲ್ಲ ಎಚ್ ಒ ಎಮ್ ಒ ಎಚ್ಗಳಿಗೆ ನಿರ್ದೇಶನ ನೀಡಲಾಗಿದೆ. ಅವರು ಈಚ್ ಆ್ಯಂಡ್ ಎವ್ರಿ ಪಿ ಜಿಗೆ ವಿಸಿಟ್ ಕೊಟ್ಟು ಅಲ್ಲಿ ನಮ್ಮ ಈ ನಾವು ಏನು ಟೆನ್ ಗೈಡ್ಲೈನ್ಸ್ ಇಶ್ಯೂ ಮಾಡಿದ್ದೀವಿ, ಆ ಗೈಡ್ಲೈನಲ್ಲಿ ಒಂದು ಗೈಡ್ಲೈನ್ ನಾವು ಈಗ ಸಡಿಲಿಕೆ ಮಾಡೋದ್ರಿಂದ ಏನು ವೈಲೇಷನ್ ಇದೆ ಅವರು ಆ ಪಿ ಜಿ ಓನರ್ಸ್ಗೆ ಮತ್ತು ಪಿ ಜಿ ಇನ್ಮೇಟ್ಸ್ಗೆ ತಿಳಿಸಿ ಹೇಳಿ ಅದರಲ್ಲಿ ನಾವು ಅದನ್ನು ಲೀಗಲೈಸ್ ಮಾಡಬೇಕಿದ್ರೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ ಅವರಿಗೆ ತಿಳಿಸಿ ಹೇಳಲಿಕ್ಕೆ ನಿರ್ದೇಶನ ನೀಡಲಾಗಿರ್ತದೆ. ಈಗ ತಮಗೆ ನಾನು ಹೇಳಿದ್ದೆ ಫಿಫ್ಟೀನ್ ಸೆಪ್ಟೆಂಬರ್ ತನಕ ಅವರಿಗೆ ಗಡುವು ನೀಡಲಾಗಿದೆ ಅಂತ. ಬಟ್ ಆದರೆ ಇದು ಒಂದು ಗೈಡ್ಲೈನ್ ನಾವು ರಿಲ್ಯಾಕ್ಸ್ ಮಾಡೋಕ್ಕೆ ಡಿಸೈಡ್ ಮಾಡಿರೋದ್ರಿಂದ ಅದನ್ನು ಎಲ್ಲ ಪಿ ಜಿಗಳಿಗೆ, ಇನ್ಮೇಟ್ಸ್ಗಳಿಗೆ, ಓನರ್ಸ್ಗಳಿಗೆ ಇಂಟಿಮೇಷನ್ ನೀಡಲು ಟ್ವೆಂಟಿ ಫಸ್ಟ್ ಸೆಪ್ಟೆಂಬರ್ ತನಕ ಟೈಮ್ ನೀಡಲಾಗಿದೆ. ಅಂದರೆ twenty first September every one will be inform ಈ ಪರ್ಟಿಕ್ಯುಲರ್ ಫೆಸಿಲಿಟಿಯಲ್ಲಿ ಎಷ್ಟು ಇನ್ಮೇಟ್ಸ್ ಉಳ್ಕೋಬೇಕಾಗ್ತದೆ, rest of the people they have to vacate it.
Twenty first September. ನೀವು ಹೇಳಿದ ಡೇಟ್ಗೆ ಸೆಪ್ಟೆಂಬರ್ ಒಳಗೆ ಏನೋ ಬಂದು ಡಿಸಿಷನ್ ಮಾಡ್ಕೊಂಡಿಲ್ಲ ಅಂದ್ರೆ ಏನು ಕ್ರಮ ಕೈಗೊಳ್ತೀರಿ ಅಂತ?
ನಾವು ಅದು ಕ್ರಮ ಅಂದರೆ ಸಿಂಪಲ್ ಇದೆ, ಅದನ್ನು ಕ್ಲೋಸೇ ಮಾಡಬೇಕಾಗ್ತದೆ.
ಕಂಪ್ಲೀಟ್ ಬ್ಯಾನ್ ಮಾಡಿಸ್ತೀರಿ?
ಎಸ್, ಬ್ಯಾ ಸಿ ಹಾಂ ಎಸ್.
ಮುಚ್ಚಿಸ್ತೀರಿ ಅಂತ? ಹ್ಞೂ ಹ್ಞೂ ಮುಚ್ಚಿಸ್ತೀರಾ ಸರ್?
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.